Dakshina Kannada Mogaveera Mahajana ಸಂಘದ ಆಡಳಿತಕ್ಕೊಳಪಟ್ಟಂಥ ಶ್ರೀ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ ಶ್ರೀ ಕ್ಷೇತ್ರ ಉಚ್ಚಿಲ
ವಿಶೇಷವಾಗಿ ಕ್ಷೇತ್ರದೊಡತಿ ಮಹಾಲಕ್ಷ್ಮಿಯ ಪುಣ್ಯ ಸನ್ನಿಧಾನದಲ್ಲಿ ನಾಲ್ಕನೇ ವರ್ಷದ
ಈ ವರ್ಷ ನಾಲ್ಕನೆಯ ದಸರಾ ಹಬ್ಬದಲ್ಲಿ ನಾವು ಇದ್ದೇವೆ.
ಬಹಳ ವಿಜೃಂಭಣೆಯ ದಸರಾ ಮಹೋತ್ಸವ ನಡೀತದೆ.
ದಿನಕ್ಕೆ ದಿನಕ್ಕೆ ದಿನ ದಿಲ್ಲೆಲ್ಲ ನಾನದೃದನಿ ದೊಂಬ್ರದಾನಿ ದಿನದು ದಿನಕ್ಕೆ ದಿನಕ್ಕೆ ದಿನ ದಿಲ್ಲೆಲ್ಲ ನಾನದೃದನಿ ದೊಂಬ್ರದಾನಿ ದಿನದು இரவும் பகலும் வந்தாலும் நாள் என்பது ஒன்றல்லோ, கால்கள் இரண்டு கொண்டாலும் பயணம் என்பது ஒன்றல்லோ, இதயம் இரண்டு என்றாலும் காதல் என்பது ஒன்றல்லோ. கண்ணோடு காண்பதெல்லாம் தலைவா கண்களுக்கு சொந்தமில்லை, கண்களுக்கு சொந்தமில்லை.
ಶ್ರೀ ಕ್ಷೇತ್ರ ಉಚ್ಚಿಲ ಮಹಾಲಕ್ಷ್ಮಿಯ ದಿವ್ಯ ಸನ್ನಿಧಾನದಲ್ಲಿ ನಾವು ವಿಶೇಷವಾಗಿ ಅನಾದಿ ಕಾಲದಿಂದಲೂ ಕೂಡ ಈ ನವರಾತ್ರಿ ಉತ್ಸವಗಳು ನಡೀತಾ ಬಂದಂತಹ ಒಂದು ಕ್ಷೇತ್ರ. ಅಂತಹ ಕ್ಷೇತ್ರದಲ್ಲಿ ಶರವನ್ನವರಾತ್ರಿ ಎಂಬುದು ಬಹಳ ಅತ್ಯಂತ ಪವಿತ್ರವಾದಂತಹ ಒಂದು ಕಾಲ. ಅಂತಹ ಕಾಲದಲ್ಲಿ ಶ್ರೀ ಕ್ಷೇತ್ರ ಉಚ್ಚಿಲದಲ್ಲಿ ಮಹಾಲಕ್ಷ್ಮಿಯ ದಿವ್ಯ ಸನ್ನಿಧಾನದಲ್ಲಿ ಪ್ರತಿನಿತ್ಯವೂ ಆಶ್ವೀಜ ಮಾಸದ ಪ್ರತಿಪದೆ ತಿಥಿಯಿಂದ ವಿಜಯ ವಿಜಯದಶಮಿ ತನಕ ವಿಶೇಷ ರೀತಿಯ ಪೂಜಾದಿಗಳು, ವಿಶೇಷ ರೀತಿಯ ಯಜ್ಞ ಯಾಗಾದಿಗಳು ನಡೆದುಕೊಂಡು ದೇವರಿಗೆ ಮೂಲ ಬಿಂಬದಲ್ಲಿ ವಿಶಿಷ್ಟವಾದಂತಹ ಚೈತನ್ಯ ಪ್ರಾಪ್ತಿಯಾಗಲಿ ಆಗ್ಲಿಗೋಸ್ಕರ ವಿಶೇಷ ರೀತಿಯ ಪೂಜೆಗಳು ನಡೆಯುತ್ತಾ ಬಂದಿರುತ್ತದೆ. ಹಾಗೆಯೇ ವಿಶೇ ಇಲ್ಲಿಯ ವಿಶೇಷತೆ ಅಂದರೆ ಜೀರ್ಣೋದ್ಧಾರ ಆದ ನಂತರ ನಮ್ಮ ಕ್ಷೇತ್ರದ ನಮ್ಮ ನಾಡೋಜ ಜಿ ಶಂಕರವರ ಅವರ ನೇತೃತ್ವದಲ್ಲಿ, ಅವರ ಮಾರ್ಗದರ್ಶನದಲ್ಲಿ, ದೇವರ ಪ್ರೇರೇಪಣೆಯಿಂದ ಈ ಒಂದು ಕ್ಷೇತ್ರದಲ್ಲಿ ಕೂಡ ದಸರಾ ಉತ್ಸವ ಆಗಬೇಕಂತ ಹೇಳಿ ಸಂಕಲ್ಪ ಮಾಡಿ ಆ ಆ ಉತ್ಸವವೂ ಕೂಡ ಇಲ್ಲಿ ನಡೆಯುತ್ತದೆ. ನವರಾತ್ರಿಯಲ್ಲಿ ಪ್ರತಿಯೊಂದು ದೇವಿ ಕ್ಷೇತ್ರದಲ್ಲಿ ವಿಶಿಷ್ಟವಾದಂಥ ರೀತಿಯಲ್ಲಿ ನಡೀತದೆ. ಆದರೆ ತಿರುಪತಿಯಲ್ಲಿ ಬ್ರಹ್ಮೋತ್ಸವ ನಡೀತದೆ. ಹಾಗೆಯೇ ಮಹಾ ಇಲ್ಲಿಯ ಕ್ಷೇತ್ರದಲ್ಲಿ ರಮಾ ರಮೋತ್ಸವ ಅಂತ, ರಮಾ ಅಂದರೆ ಲಕ್ಷ್ಮಿ, ಲಕ್ಷ್ಮಿಯ ಉತ್ಸವ ನಡೆದಂದರೆ ಅತ್ಯಂತ ವಿಶಿಷ್ಟವಾದಂತಹ ಒಂದು ಪುಣ್ಯಕಾಲ. ಅಂತಹ ಪುಣ್ಯಕಾಲದಲ್ಲಿ ಬಂದು ಶ್ರೀದೇವರ ದರ್ಶನ ಮಾಡುವುದರಿಂದ ಎಲ್ಲ ಅಭಿಷ್ಟಗಳು ಸಿದ್ಧಿಯಾಗ್ತದೆ. ಅಂತಹ ಒಂದು ಮಹಾಲಕ್ಷ್ಮಿಯ ಸನ್ನಿಧಾನದಲ್ಲಿ ಬೆಳಿಗ್ಗೆ ವಿಶೇಷ ರೀತಿಯ ಪೂಜೆಗಳು, ನಿರ್ಮಾಲ್ಯ ವಿಸರ್ಜನೆ ಆದ ನಂತರ ಉದಯ ಪೂಜೆ, ಪಂಚಾಮೃತ ಅಭಿಷೇಕ, ಪಂಚಗವ್ಯ ಪಂಚಾಮೃತ ಅಭಿಷೇಕ ಮಾಡಿ, ಹಾಗೆ ಕಲಶಾಭಿಷೇಕಗಳನ್ನು ಮಾಡಿಕೊಂಡು ವಿಶೇಷ ರೀತಿಯ ಅಲಂಕಾರ ಪೂಜೆ ನಡೀತದೆ ಮಧ್ಯಾಹ್ನ ಕಾಲದಲ್ಲಿ. ಆ ಅಲಂಕಾರ ಪ್ರಿಯೋ ವಿಷ್ಣು ಅಂತ, ಅಲಂಕಾರ ಅಂದರೆ ವಿಷ್ಣುವಿಗೂ ಪ್ರೀತಿ, ಲಕ್ಷ್ಮಿಗೂ ಪ್ರೀತಿ. ಅಂತಹ ಆ ರೀತಿಯಲ್ಲಿ ಆ ದೇವರಿಗೆ ಶ್ರೀಗಂಧ ಅಲಂಕಾರ ಇಲ್ಲಿ ಬಹಳ ವಿಶೇಷ ರೀತಿಯ ಒಂದು ಪೂಜೆ. ಅದಕ್ಕೆ ಪಚ್ಚಕರ್ಪೂರ, ಕೇಸರಿ, ಪುಣುಗು, ಕಸ್ತೂರಿ, ಗೋರೋಚನಾದಿಗಳನ್ನು ಮಿಶ್ರಣ ಮಾಡಿ ದೇವರಿಗೆ ಆ ಗಂಧಾಲಂಕಾರ ಮಾಡುವುದು. ಹಾಗೆಯೇ ಭಕ್ತಾದಿಗಳು ವಿಶೇಷ ರೀತಿಯ ಸೇವಾ ರೂಪದಲ್ಲಿ ಆಭರಣಗಳನ್ನೆಲ್ಲ ದೇವರಿಗೆ ಅರ್ಪಣೆ ಮಾಡಿದರೆ ಅಂತಹ ಆಭರಣಗಳು, ಚಿನ್ನಾಭರಣ, ಬೆಳ್ಳಿ ಆಭರಣಗಳನ್ನು ಇಟ್ಟು ಒಂದೊಂದು ದಿವಸ ಒಂದೊಂದು ರೀತಿಯ ಅವತ ಅವತಾರದ ಹಾಗೆ ಒಂಬತ್ತು ದಿವಸ ಒಂಬತ್ತು ಅಲಂಕಾರ ಇಲ್ಲಿ ಆಗ್ತದೆ. ನಿನ್ನೆ ದಿವಸ ದುರ್ಗಾ ದೇವಿಯ ಅಲಂಕಾರ, ಇವತ್ತು ಆರ್ಯಾದೇವಿಯ ಅಲಂಕಾರ, ಹಾಗೆ ಪ್ರಥಮಂ ಶೈಲಪುತ್ರಿ, ದ್ವಿತೀಯಂ ಬ್ರಹ್ಮಚಾರಿಣಿ ಎಂಬಂತೆ ಅಲ್ಲಿ ನವದುರ್ಗೆಗಳು ಹೇಗೆ ಇರ್ತಾರೋ ಅದೇ ರೀತಿಯಲ್ಲಿ ಮೂಲಬಿಂಬಕ್ಕೂ ಇಲ್ಲಿ ವಿಶೇಷ ರೀತಿಯ ಪೂಜೆಗಳು ನಡೀತದೆ. ಹಾಗೆಯೇ ಆ ಪೂಜೆ ಮಹಾಪೂಜೆ ಆದ ನಂತರ ಆ ಚಂಡಿಕಾಯಾಗ, ಆ ಭಕ್ತಾದಿಗಳ ಒಂದು ವಿಶೇಷ ರೀತಿಯ ಅನುಗ್ರಹ ಆಗಲಿಕ್ಕೋಸ್ಕರ ಇಲ್ಲಿ ನಿತ್ಯವೂ ಚಂಡಿಕಾಯಾಗವೂ ನಡೀತದೆ. ಆ ಚಂಡಿಕಾಯಾಗ ಅಂದರೆ ಮಾರ್ಕಂಡೇಯ ಪುರಾಣದಲ್ಲಿ ಹೇಳಿದ ಪ್ರಕಾರ ಏಳ್ನೂರು ಶ್ಲೋಕಗಳು ಮಂತ್ರಗಳುಂಟು. ಅಂತಹ ಏಳ್ನೂರು ಶ್ಲೋಕ ಮಂತ್ರದಲ್ಲಿ ಆ ಪರಮಾನ್ನ ಆಹುತಿಯನ್ನು ಹಾಕುವುದರಿಂದ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ದೇವರಿಗೆ ಒಂದು ವಿಶೇಷ ರೀತಿಯ ಹೋಮ. ಆ ಯಜ್ಞ ಕುಂಡದಲ್ಲಿ ಆ ದೇವರನ್ನು ಆವಾಹ ಆವಾಹಿಸಿ ಅಲ್ಲಿ ಆ ಪರಮಾನ್ನ ದ್ರ ದ್ರವ್ಯವನ್ನು ಮಿಶ್ರಣ ಮಾಡಿ ಆ ಹೋಮದಲ್ಲಿ ಆ ನಾವು ಆಹುತಿಯನ್ನು ಕೊಡ್ತೇವೆ. ಮಹಾಕಾಳಿ ಸ್ವರೂಪದಲ್ಲಿ ದೇವರು ಸ್ವೀಕಾರ ಮಾಡಿ ದುಷ್ಟ ದೋಷಗಳೆಲ್ಲ ಪರಿಹಾರ ಆಗತಕ್ಕಂತಹ ಒಂದು ವಿಶಿಷ್ಟ ಶಕ್ತಿ ಸ್ವರೂಪಿಣಿಯಾದಂತಹ ಮಹಾಕಾಳಿ. ಹಾಗೆ ಮಹಾಕಾ ಹಿಂದಿನ ಕಾಲದಲ್ಲಿ ಕೂಡ ಆ ಪ್ರಪಂಚಕ್ಕೆ ಕಷ್ಟ ಬರುವಾಗ ಎಲ್ಲ ದೇವಾದಿ ದೇವತೆಗಳು ಸೇರಿ ಅಮ್ಮ ಅಂತ ಆ ಪ್ರಾರ್ಥನೆ ಮಾಡಿದ ತಕ್ಷಣ ಆ ಆದಿಶಕ್ತಿಯಾಗಿ ಅವಳು ಮೂ ಮ ಲಕ್ಷ್ಮಿಯ ರೂಪ ಆದಿಶಕ್ತಿಯಾಗಿ ಅವಳು ಬಂದು ಲೋಕಕ್ಕೆ ಬಂದಂತಹ ಕಷ್ಟಗಳನ್ನು ಅವಳು ಪ ಪರಿ ಪರಿಹಾರ ಮಾಡಿ ದುಷ್ಟ ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ರಕ್ಷಣೆ ಮಾಡಿದಂತಹ ಜಗನ್ಮಾತೆ ಮಹಾಲಕ್ಷ್ಮಿ ಅಂದರೆ. ಅಂತಹ ಮಹಾಲಕ್ಷ್ಮಿಗೆ ಮೂರು ಸ್ವರೂಪಗಳುಂಟು. ಲಕ್ಷ್ಮೀ ಸ್ವರೂಪದ ಲಕ್ಷ್ಮೀ ಸ್ವರೂಪಗಳಾಗಿ ಅವಳು ಪಾರ್ವತಿಯಗಳಾಗಿ, ಹಾಗೆಯೇ ಆ ಮಹಾಕಾಳಿಯೂ ಆಗಿ ಅವಳು ಆ ಸರಸ್ವತಿಯೂ ಆಗಿ ಅವಳ ವಿಶೇಷ ರೀತಿಯ ಸನ್ನಿಧಾನ. ಅಂತಹ ಸನ್ನಿಧಾನದಲ್ಲಿ ಆ ಮಹಿಷಾಸುರವನ್ನು ವಧೆ ಮಾಡಿದ್ದಕ್ಕೆ ಮಹಿಷಮರ್ದಿನಿಯ ಅಲಂಕಾರ ಮಾಡಿ ಪೂಜೆ ಆಗು ಆಗುವಂಥದ್ದು. ಹಾಗೆಯೇ ಆ ಮಹಾಲಕ್ಷ್ಮಿಯ ಸ್ವರೂಪದಲ್ಲಿ ಇದ್ದುಕೊಂಡು ಸರ್ವ ಸಂಪತ್ತಿಗೆ ಅಭಿಮಾನಿ ದೇವತೆಯಾದಂತಹ ಲಕ್ಷ್ಮೀ ಸ್ವರೂಪದಲ್ಲಿ ಆ ಹೋಮದಲ್ಲಿ ಆಹುತಿ, ಹಾಗೆಯೇ ಒಳ್ಳೆಯ ಜ್ಞಾನ ಕೊಡಬೇಕು ಅಂತ ಹೇಳಿ ಆ ಸರಸ್ವತಿಯ ಶಕ್ತಿಯನ್ನು ಆರಾಧನೆ ಮಾಡೋದ್ರಿಂದ ಪ್ರಜ್ಞಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿಗಳೆಲ್ಲ ನಮಗೆ ಸಿಗಬೇಕಂತೇಳಿ ಆ ತ್ರಿಶಕ್ತಿ ಸ್ವರೂಪಿಯಾದಂತಹ ದೇವಿಯನ್ನು ಆ ಯಜ್ಞದಲ್ಲಿ ನಾವು ಹೋಮದಲ್ಲಿ ಆಹುತಿ ಕೊಟ್ಟು ಆ ಚಂಡಿಕಾ ಚಂಡಿಕಾದುರ್ಗಾ ಪರಮೇಶ್ವರ ಸ್ವರೂಪದಲ್ಲಿ ಆರಾಧನೆ ಮಾಡುವಂಥದ್ದು. ಹಾಗೆಯೇ ಮಧ್ಯಾಹ್ನ ಕಾಲದಲ್ಲಿ ಬಂದ ಭಕ್ತಾದಿಗಳಿಗೆಲ್ಲರಿಗೂ ಕೂಡ ಆ ಅನ್ನದಾನ, ಅನ್ನದಾನ ಅಂದರೆ ಕಲಿಯುಗದಲ್ಲಿ ಶ್ರೇಷ್ಠವಾದಂಥ ದಾನ. ಅಂತಹ ಅನ್ನದಾನವನ್ನು ಈ ಕ್ಷೇತ್ರದಲ್ಲಿ ಸಾವಿರಾರು ಮಂದಿ ಜನರಿಗೆ ಅನ್ನದಾನ ರೂಪದಲ್ಲಿಯೂ ಕೂಡ ಸೇವೆ ನಡೀತದೆ. ವಿಶೇಷವಾಗಿ ನಮ್ಮ ಜಯಶಂಕರ ನೇತೃತ್ವ ಹಾಗೆ ಜಯಶ್ರೀ ಕೋಟ್ಯಾನ್ ಅವರ ಅಧ್ಯಕ್ಷತಾ ಸ್ಥಾನದಲ್ಲಿ ನಿತ್ಯವೂ ಅನ್ನದಾನ ಆಗಬೇಕಂತ ಹೇಳಿ ಅವರ ದೊಡ್ಡ ಕ ಸಂಕಲ್ಪ ಉಂಟು. ಆ ರೀತಿಯಲ್ಲಿ ಅದನ್ನು ಕೂಡ ಅವರು ವಿಶೇಷ ರೀತಿಯ ಯೋಜನೆಗಳೆಲ್ಲ ಹಾಕಿ ನಿತ್ಯ ಅನ್ನದಾನವು ಈ ಕ್ಷೇತ್ರದಲ್ಲಿ ನಡೀತದೆ. ಹಾಗೆ ಸಂಧ್ಯಾ ಕಾಲದಲ್ಲಿ ಶ್ರೀದೇವರಿಗೆ ಆರಾಧನಾ ಪೂಜೆ ಮಾಡಿ ಆ ವಿಶಿಷ್ಟ ಮಂತ್ರಗಳಿಂದ ಅರ್ಚನಾದಿಗಳನ್ನು, ಕುಂಕುಮಾರ್ಚನಾದಿಗಳನ್ನು ಮಾಡಿಕೊಂಡು ರಾತ್ರಿ ಪೂಜೆ ಆಗಿ ಕಲ್ಪೋಕ್ತ ಪೂಜೆ, ಆಯಾಯ ದಿನಗಳ ಆಯಾಯ ದೇವತೆಗಳ ಕಲ್ಪೋಕ್ತ ಪೂಜೆಯನ್ನು ಮಾಡಿ ಆ ವಿಶೇಷ ರೀತಿಯ ಪ್ರಸನ್ನ ಪೂಜೆ ಮಾಡಿ ಆ ಬ್ರಾಹ್ಮಣ ಸುವಾಸನೆ ಆರಾಧನೆ ಎಲ್ಲ ಮಾಡಿಕೊಂಡು ಕರ್ಣಿಕಾ ಪೂಜೆ ಹಾಗೆ ಸುವಾಸನೆ ಪೂಜೆ ಮಾಡಿ ಏಕಾಂತ ಸೇವಾ ಪೂಜಾದಿಗಳು ನಿತ್ಯವೂ ನಡೀತದೆ. ಈ ಹಾಗೆ ಇಲ್ಲಿ ವಿಶೇಷವಾಗಿ ಆ ದಸರಾ ಮಹೋತ್ಸವ ಅಂದರೆ ಹಿಂದೆ ಆ ದಶ ಅಂದರೆ ಹತ್ತು ಹತ್ತು ರಾತ್ರಿ ಹತ್ತು ಈ ವರ್ಷದ ಈ ವರ್ಷದಲ್ಲಿ ಹನ್ನೊಂದು ದಿವಸದ ಪೂಜೆಗಳು. ಅದು ಒಂದು ತಿಥಿ ಜಾಸ್ತಿ ಬರೋದರಿಂದ, ತಿಥಿ ಎರಡು ಬ ಬರೋದರಿಂದ, ಪಂಚಮಿ ತಿಥಿ ಎರಡು ಬರೋದರಿಂದ ಇವತ್ತು ಈ ವರ್ಷ ಹನ್ನೊಂದನೇ ದಿವಸದ ತನಕ ಇಲ್ಲಿಯ ವಿಶೇಷ ರೀತಿಯ ಪೂಜೆಗಳು ನಡೀತದೆ. ಆ ಪೂಜೆಯಿಂದ ಆ ನವದುರ್ಗೆಯಲ್ಲಿ ಕೂಡ ಅಲ್ಲಿ ತ್ರಿಕಾಲ ಪೂಜೆಯಾಗಿ ಆ ಜಗನ್ಮಾತೆ ಶಾರದೆಯನ್ನು ಕೂಡ ಅಲ್ಲಿ ಪ್ರತಿಷ್ಠಾಪನೆ ಮಾಡಿ ಅಲ್ಲಿಯೂ ಕೂಡ ಪೂಜೆ ಮಾಡಿ ಆ ವಿಜಯದಶಮಿ ದಿವಸ ವಿಜಯೋತ್ಸವ ಮಾಡುವಂಥ ಸಂಕಲ್ಪ. ಹಾಗೆ ಆ ದಿವಸ ಸಾಮೂಹಿಕವಾಗಿ ಮಹಾಚಂಡಿಕಾಯಾಗ ನಡೆಯಲಿಕ್ಕಿದೆ. ಸಾವಿರಾರು ಭಕ್ತರಿಂದ, ಸಾವಿರಾರು ಜನರಿಂದ ಸಾಮೂಹಿಕವಾಗಿ ದೊಡ್ಡ ಪ್ರಮಾಣದಲ್ಲಿ ಮಹಾಚಂಡಿಕಾಯಾಗ ಮಧ್ಯಾಹ್ನ ಕಾಲದಲ್ಲಿ ನಡೆದು ವಿಜಯೋತ್ಸವವನ್ನು ಆಚರಣೆ ಮಾಡುವ ಹಾಗೆ ಮಧ್ಯಾಹ್ನದ ಕಾಲದಲ್ಲಿ ಕಾಲದಲ್ಲಿ ಶ್ರೀ ಶಾರದಾ ಮಾತೆಗೆ ಹಾಗೆ ನವದುರ್ಗೆಯರಿಗೆ ಪೂಜೆ ಮಾಡಿ ಶೋಭಾಯಾತ್ರೆಯನ್ನು ಮಾಡಿ ರಾತ್ರಿ ಕಾಲದಲ್ಲಿ ಜಲಸ್ತಂಭನ ಮಾಡತಕ್ಕಂತಹ ವಿಶೇಷ ರೀತಿಯ ಕಾರ್ಯಕ್ರಮ ವಿಜಯದಶಮಿ ದಿವಸ ನಡೀತದೆ. ಈ ರೀತಿಯಲ್ಲಿ ಕೇವಲ ಪೂಜೆಗಳು ಮಾತ್ರ ಅಲ್ಲ, ಹಾಗೆ ಬ ಬಂದಂತಹ ಭಕ್ತಾದಿಗಳಿಗೆ ಅವರಿಗೆ ಮನಸ್ಸು ಸಂತೋಷ ಆಗಬೇಕು, ಸಾನ್ನಿಧ್ಯ ಅಭಿವೃದ್ಧಿ ಆಗಲಿಕ್ಕೂ ಅಂತ ಹೇಳಿ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮ, ಹಾಗೆಯೇ ಭಜನಾ ಕಾರ್ಯಕ್ರಮ, ನಿತ್ಯ ನಿರಂತರವಾಗಿ ಭಜನೆಗಳು ಆಗುವಂಥದ್ದು ಕಾರ್ಯಕ್ರಮ, ಹಾಗೆ ವಿಶೇಷ ಸ್ಪರ್ಧೆಗಳು, ದೇಹದಾರ್ಢ್ಯ ಸ್ಪರ್ಧೆಗಳು, ಹಾಗೆಯೇ ಹುಲಿಯ ಸ್ಪರ್ಧೆ, ಹುಲಿವೇಷ ಸ್ಪರ್ಧೆ ಇತ್ಯಾದಿಗಳೆಲ್ಲ ಬೇರೆ ಬೇರೆ ರೀತಿಯ ಸ್ಪರ್ಧೆಗಳು ನಡೀತದೆ. ಅದರ ಒಟ್ಟಿಗೆ ಆ ಬ ಆ ವಸ್ತು ವಸ್ತು ಪ್ರದರ್ಶನ ಇತ್ಯಾದಿಗಳು ನಡೀತದೆ. ಆ ರೀತಿಯಲ್ಲಿ ಬಂದಂತಹ ಭಕ್ತರ ಒಂದು ಸ ವಿಶೇಷ ರೀತಿಯ ಸೇವೆಗಳನ್ನು ಕೂಡ ದೇವರ ಅವರಿಗೆ ದೇವ ದೇ ಅವ ಭಕ್ತರ ಸೇವೆಗಳನ್ನು ಕೂಡ ಸೇವೆ ಸೇವಾದಿ ರೂಪದಲ್ಲಿ ಕೊಡ್ತಾರೆ. ಹಾಗೆ ಇಲ್ಲಿ ಕುಂಕುಮಾರ್ಚನೆ, ಹಾಗೆ ಕುಂಕುಮಾರ್ಚನೆ, ಹಾಗೆ ಆ ಹೂವಿನ ಪೂಜೆ ಇತ್ಯಾದಿಗಳೆಲ್ಲ ದೇವರಿಗೆ ಪ್ರೀತಿಯಾದಂಥ ಸೇವೆಗಳನ್ನು ಕೊಡ್ತಾರೆ. ಹಾಗೆ ವಿಶೇಷ ರೀತಿಯ ದಸರಾ ಮಹೋತ್ಸವದಲ್ಲಿ ಶೋಭಾಯಾತ್ರೆ ಸಮಯದಲ್ಲಿ ಆ ಜಲಸ್ತಂಭನ ಮಾಡುವ ಸಮಯದಲ್ಲಿ ಆ ಗಂಗಾರತಿ ಎಂಬಂತಹ ಆರತಿಯ ಸೇವೆಯನ್ನು ಈ ವರ್ಷ ಮಾಡಲಿಕ್ಕಿದೆ. ಈ ರೀತಿಯಲ್ಲಿ ಆ ದಸರಾ ಉತ್ಸವ ಅಂದರೆ ಅದು ಅತ್ಯಂತ ವಿಶಿಷ್ಟ ರೀತಿಯಲ್ಲಿ ನಡೀತದೆ. ಪೂಜೆಗಳು, ಯಾಗಗಳು, ಹಾಗೆ ಬೇರೆ ಬೇರೆ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಇದರಿಂದಾಗಿ ಸಾನ್ನಿಧ್ಯ ಅಭಿವೃದ್ಧಿಯಾಗಿ ಎಲ್ಲ ಭಕ್ತರ ಇಷ್ಟಾರ್ಥ ಸಿದ್ಧಿಯಾಗ್ತದೆ. ಇಲ್ಲಿ ಭದ್ರಕಾಳಿಯ ಸನ್ನಿಧಾನ ಉಂಟು. ಆ ಭದ್ರಕಾಳಿ ಸನ್ನಿಧಾನದಲ್ಲಿ ಕೂಡ ಪ್ರತಿ ಶುಕ್ರವಾರ ದರ್ಶನಾದಿಗಳುಂಟು. ಆ ದರ್ಶನೆಯಲ್ಲಿ ಆ ಬಂದ ಜನರ ಕಷ್ಟಗಳನ್ನು ನಿವೇದನೆ ಮಾಡಿ ಆ ಕಷ್ಟ ಪರಿಹಾರ ಆಗತಕ್ಕಂತಹ ಸಾನ್ನಿಧ್ಯ ಉಂಟು. ಹಾಗೆ ಮಹಾಗಣಪತಿ ಸನ್ನಿಧಾನದಲ್ಲಿ ಆ ಗಣಪತಿ ದೇವರ ಸನ್ನಿಧಾನ ಉಂಟು. ಕಲವು ದುರ್ಗಾ ವಿನಾಯಕ ಅಂತ ಕಲಿಯುಗದಲ್ಲಿ ದುರ್ಗೆಯನ್ನು ಗಣಪತಿಯನ್ನು ಯಾರು ಆರಾಧನೆ ಮಾಡ್ತಾರೋ ಅವರಿಗೆ ಬರತಕ್ಕಂಥ ಕಷ್ಟಗಳನ್ನೆಲ್ಲ ಆ ತಾಯಿಯೇ ಪರಿಹಾರ ಮಾಡ್ತಾಳೆ. ಅಂತಹ ಯಾದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತ ನಮಸ್ಸಸ್ಯೇ ನಮಸ್ಸಸ್ಯೇ ನಮೋ ನಮಃ ಅಂತ ಹೇಳಿದ ಪ್ರಕಾರ ಎಲ್ಲ ಜನರಿಗೆ ತಾಯಿಯ ಸ್ವರೂಪದಲ್ಲಿ ಅವಳು ಇದ್ದುಕೊಂಡು ನಮ್ಮನ್ನೆಲ್ಲರ ಎಲ್ಲರನ್ನು ರಕ್ಷಣೆ ಮಾಡತಕ್ಕಂಥ ವಿಶಿಷ್ಟವಾದಂಥ ಸನ್ನಿಧಾನ ಶ್ರೀ ಕ್ಷೇತ್ರ ಉಚ್ಚಿಲ. ಅಲ್ಲಿ ಆ ಮಹಾಲಕ್ಷ್ಮಿಯ ಸನ್ನಿಧಾನದಲ್ಲಿ ಎಲ್ಲರೂ ಆ ಸಾವಿರಾರು ಬಂದು ಭಕ್ತಾದಿಗಳು ಬಂದು ದೇವರ ದರ್ಶನ ಮಾಡಿ ಆ ಅನುಗ್ರಹಕ್ಕೆ ಪಾತ್ರರಾಗಿ ಆಗ್ತಾರೆ ಅಂತ ನಾನು ಈ ಮೂಲಕ ದೇವರಲ್ಲಿ ಪ್ರಾರ್ಥಿಸುತ್ತೇನೆ.
हारनूपुरकिरीटकुण्डलविभूषितावयवशोभिनी कारणेशवरमौलिकोटिपरिकल्प्यमानपदपीठिका कालकालफणिपाशबाणधनुरङ्कुशामरुणमेखला फालभूतिलकलोचनां मनसि भावयामि परदेवता भावयामि परदेवता भावयामि परदेवता। गन्धसारघनसारचारुनवनागवल्लिरसवासिनी साध्यरागमधुराधराभरणसुन्दराननशुचिस्मिता मन्थरायत विलोचना ममलबालचन्द्रकृतशेखरी इन्दिरारमणसोदरीं मनसि भावयामि परदेवता भावयामि परदेवता भावयामि परदेवता। स्मेरचारुमुखमण्डलां विमलगण्डलं विमणिमण्डला हारदाम परिशोभमानकुचभारभीरुतनुमध्यमा वीरगर्वहरनूपुरां विविधकारणेशवरपीठिका मारवैरिसहचारिणीं मनसि भावयामि परदेवता परदेवतां भावयामि परदेवता। भूरिभारधरकुण्डलीन्द्रमणिबद्धभूवलयपीठिका वारिराशिमणिमेखलावलयवह्निमण्डलशरीरिणी लय मल्लिका सुरभिसौरभा बालिका मधुरगण्डमण्डल मनोहरानन सरोरुहा कालिकामखिलनायिकां मनसि भावयामि परदेवता। भावयामि परदेवता, भावयामि परदेवता, भावयामि परदेवता, भावयामि परदेवता, भावयामि परदेवता, भावयामि परदेवता।
ದಕ್ಷಿಣ ಕನ್ನಡ ಮೊಗವೀರ ಮಹಾಜನ ಸಂಘದ ಆಡಳಿತಕ್ಕೊಳಪಟ್ಟಂಥ ಶ್ರೀ ಶ್ರೀ ಮಹಾಲಕ್ಷ್ಮೀ ದೇವಸ್ಥಾನ ಶ್ರೀ ಕ್ಷೇತ್ರ ಉಚ್ಚಿಲ ಈ ವರ್ಷ ನಾಲ್ಕನೆಯ ದಸರಾ ಹಬ್ಬದಲ್ಲಿ ನಾವು ಇದ್ದೇವೆ. ಸತತವಾಗಿ ಜೀರ್ಣೋದ್ಧಾರಗೊಂಡು ಬ್ರಹ್ಮಕಲಶ ಆಗಿ ಅದರ ನಂತರ ಮೂರು ದಸರಾಗಳನ್ನು ಪೂರೈಸಿ ಈ ವರ್ಷ ನಾಲ್ಕನೆಯ ದಸರಾದಲ್ಲಿ ನಾವಿದ್ದೇವೆ. ತಾರೀಕು ಇಪ್ಪತ್ತೊಂದರಂದು ಸಾಯಂಕಾಲ ವಿದ್ಯುತ್ ದೀಪಾಲಂಕಾರ ಉದ್ಘಾಟನೆಗೊಂಡು ನಿನ್ನೆ ಇಪ್ಪತ್ತೆರಡರಂದು ಬೆಳಿಗ್ಗೆ ಈ ಒಂದು ದಸರಾ ಕಾರ್ಯಕ್ರಮ ಮಾನ್ಯ ಜಿಲ್ಲಾ ಜಿಲ್ಲಾಧಿಕಾರಿಗಳು ಹಾಗೂ ಮಾನ್ಯ ಜಿಲ್ಲಾ ಕಾರ್ಯದರ್ಶಿಗಳು ಹಾಗೂ ಎಸ್ ಪಿ ಅವರು ಎಲ್ಲರ ಮುಖಾಂತರ ನಮ್ಮ ಸಮಾಜದ ಮುಖಂಡರಿರ್ಬೋದು, ರಾಜ್ಯದ ಎಲ್ಲ ಶಾಸಕರು, ಮಂತ್ರಿಗಳ ಒಂದು ಮುಂದಾಲುತ್ವದಲ್ಲಿ ನಿನ್ನೆ ಬೆಳಿಗ್ಗೆ ಹತ್ತು ಗಂಟೆಗೆ ಉದ್ಘಾಟನೆಗೊಂಡಿದೆ. ಶಾರದೆ ಹಾಗೂ ಒಂಬತ್ತು ನವ ದೇವತೆಗಳ ವಿಗ್ರಹವನ್ನು ವಿಗ್ರಹ ಪೀಠದಲ್ಲಿ ಪ್ರತಿಷ್ಠಾಪಿಸಿ ನಿನ್ನೆಯಿಂದ ಬೆಳಿಗ್ಗೆ ಎಂಟು ಗಂಟೆಯಿಂದ ಭಜನಾ ಕಾರ್ಯಕ್ರಮ ಇರ್ಬೋದು, ಮಧ್ಯಾಹ್ನ ನಡೆದಂಥ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಮಧ್ಯಾಹ್ನ ನಡೆದಂಥ ಸಾರ್ವಜನಿಕ ಅನ್ನ ಸಂತರ್ಪಣೆ ಇರ್ಬೋದು, ಸಾಯಂಕಾಲ ನಡೆದಂಥ ಕುಂಕುಮಾರ್ಚನೆ ಹಾಗೂ ಗುರುಕಿರಣ್ ನೈಟ್ಸ್ ಖಂಡಿತವಾಗಿಯೂ ಅತ್ಯಂತ ಉತ್ತಮವಾಗಿ ಮೂಡಿಬಂದಿದೆ. ಹಾಗೂ ನಿನ್ನೆ ಸಹಸ್ರಾರು ಭಕ್ತರು ಬಂದು ಅನ್ನದಾನದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಹಾಗೂ ನಮ್ಮ ಉಡುಪಿ ಉಚ್ಚಿಲ ದಸರಾದ ಕಾರ್ಯಕ್ರಮದಲ್ಲೂ ಪಾತ್ರರಾಗಿ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದ ಎಲ್ಲ ಆಗುಹೋಗುಗಳಲ್ಲಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಭಕ್ತಾದಿಗಳು ಶ್ರೀ ಮಹಾಲಕ್ಷ್ಮಿ ತಾಯಿಯ ಕೃಪಾಕಟಾಕ್ಷಕ್ಕೆ ಪಾತ್ರರಾಗಿದ್ದಾರೆ. ಹಾಗೂ ಇವತ್ತು ಸಹ ಬೆಳಿಗ್ಗೆಯಿಂದ ಜನರ ತಂಡೋಪತಂಡವಾಗಿ ಜನರು ಈ ಕ್ಷೇತ್ರಕ್ಕೆ ಭಾಗವಹಿಸ್ತಾ ಇರ್ತಾರೆ, ಬರ್ತಾ ಇದ್ದಾರೆ. ಬೆಳಿಗ್ಗೆಯಿಂದ ಭಜನಾ ಸಂಕೀರ್ತನೆಗಳು, ಮಧ್ಯಾಹ್ನ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಇವತ್ತು ಸಹ ಸಹಸ್ರಾರು ಜನ ಅನ್ನದಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ವಿಶಿಷ್ಟವಾಗಿ ವಸ್ತು ಪ್ರದರ್ಶನದಲ್ಲಿ ಹೆಚ್ಚಿನ ಜನರು ಅದರಲ್ಲಿ ಭಾಗವಹಿಸಿ ಉತ್ತಮವಾದ ಒಂದು ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಖಂಡಿತ ಉಚ್ಚಿಲ ಉಡುಪಿ ಉಚ್ಚಿಲ ದಸರಾ ಜಗತ್ ವಿಖ್ಯಾತಗೊಳ್ಳಬೇಕಂತೇಳಿ ಏನು ನಮ್ಮ ಒಂದು ಆಕಾಂಕ್ಷೆ ಇದೆ, ಖಂಡಿತ ಅದನ್ನು ಆ ತಾಯಿ ನೆರವೇರಿಸಿದ್ದಾಳೆ. ಈ ಒಂದು ಸಮಾರಂಭಕ್ಕೆ ಇವತ್ತು ನಿನ್ನೆಯಿಂದ ಎರಡು ತಾರೀಕಿನವರೆಗೆ ನಡೆಯುವಂಥ ಈ ಒಂದು ದಸರಾ ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತಾದಿಗಳು ಬಂದು ಶ್ರೀದೇವರ ಪಾತ್ರಕ್ಕೆ ಪಾತ್ರರಾಗಬೇಕಂತೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಹಾಗೂ ನಿತ್ಯ ಅನ್ನದಾನ ಈ ಒಂದು ಕ್ಷೇತ್ರದಲ್ಲಿ ನಡೀತಿದೆ. ಎರಡು ತಾರೀಕಿನಂದು ನಡೆಯುವಂಥ ಭವ್ಯ ಮೆರವಣಿಗೆ ಇರ್ಬೋದು, ನಮ್ಮ ಕಾಪು ಕಡಲ ತೀರದಲ್ಲಿ ನಡೆಯುವಂಥ ಜಲಸ್ತಂಭನ ಇರ್ಬೋದು, ಹಾಗೂ ನಮ್ಮ ಕಾಶಿಯಿಂದ ಬರುವಂಥ ಏನು ಆರತಿಯಲ್ಲಿ ತಾವೆಲ್ಲರೂ ಭಾಗವಹಿಸಬೇಕು. ಈ ಕ್ಷೇತ್ರದ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಹಾಗೂ ಈಗಾಗಲೇ ದಸರಾ ರಾಷ್ಟ್ರ ರಾಜ್ಯ ಮಟ್ಟಕ್ಕೆ ಮುಖ್ಯವಾಗಲು ಕಾರಣರಾದ ಎಲ್ರಿಗೂ ನಾನು ಕೃತಜ್ಞತೆ ಸಲ್ಲಿಸ್ತೇನೆ. ಹಾಗೂ ಈ ಒಂದು ಕಾರ್ಯಕ್ರಮವನ್ನು ನಡೆಸಲು ನಮಗೆ ಸಹಕರಿಸಿದಂಥ ಎಲ್ಲ ಸಮುದಾಯ ಇರ್ಬೋದು, ಎಲ್ಲ ಜನ ಸಾಮಾನ್ಯರಿಗೂ, ಕರ್ನಾಟಕ ಸರ್ಕಾರಕ್ಕೂ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ.
ವಿಶೇಷವಾಗಿ ಕ್ಷೇತ್ರದೊಡತಿ ಮಹಾಲಕ್ಷ್ಮಿಯ ಪುಣ್ಯ ಸನ್ನಿಧಾನದಲ್ಲಿ ನಾಲ್ಕನೇ ವರ್ಷದ ಬಹಳ ವಿಜೃಂಭಣೆಯ ದಸರಾ ಮಹೋತ್ಸವ ನಡೀತಿದೆ. ನಮ್ಮ ಮೊಗವೀರ ಸಮಾಜದ ಆರಾಧ್ಯ ದೇವಿ ಮಾತೆ ಮಹಾಲಕ್ಷ್ಮಿಯನ್ನು ನಾವು ಮೊಗವೀರ ಸಮಾಜದವರು ಕಾಸರಗೋಡು ಜಿಲ್ಲೆಯ ಉಪ್ಪಳ ಗ್ರಾಮ ಸಭೆಯಿಂದ ಹಿಡಿದು ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ಮುಂದುವರಿದು ಉತ್ತರ ಕನ್ನಡ ಜಿಲ್ಲೆಯ ಗಡಿಭಾಗ ಶಿರೂರಿನವರೆಗೂ ಹಬ್ಬಿರುವಂಥ ಸಮಸ್ತ ಮೊಗವೀರರ ಕುಲದೇವಿ ಶ್ರೀ ಮಹಾಲಕ್ಷ್ಮಿ ಅಮ್ಮನ ನಡೆಯಲ್ಲಿ ಈ ಬಾರಿ ನಾಲ್ಕನೇ ಬಾರಿ ಬಹಳ ವಿಜೃಂಭಣೆಯಿಂದ ಈ ದಸರಾ ಮಹೋತ್ಸವ ನಡೀತಿದೆ. ಪ್ರತಿ ವರ್ಷ ಕೂಡ ವರ್ಷದಿಂದ ವರ್ಷಕ್ಕೆ ನಾವು ಬಹಳಷ್ಟು ಯಶಸ್ವಿ ಕಾರ್ಯಕ್ರಮಗಳನ್ನು ಈ ದಸರಾ ಮಹೋತ್ಸವದ ಹಮ್ಮಿಕೊಂಡಿದ್ದೇವೆ. ವಿಶೇಷವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಧಾರ್ಮಿಕ ಕಾರ್ಯಕ್ರಮಗಳು, ಅದೇ ರೀತಿ ನಿತ್ಯ ಅನ್ನದಾನಾದಿ ಸೋಹಗಳು ಈ ಕ್ಷೇತ್ರದಲ್ಲಿ ಮಾತೆ ಮಹಾಲಕ್ಷ್ಮಿಯ ಪುಣ್ಯ ಕೃಪೆಯಿಂದ ಬಹಳಷ್ಟು ಅದ್ಧೂರಿಯಾಗಿ ಯಶಸ್ವಿಪೂರಿಯಾಗಿ ನಡೀತದೆ. ಅದಲ್ಲದೆ ವಿಶೇಷವಾಗಿ ಈ ದಸರಾ ಮಹೋತ್ಸವವನ್ನು ಕಳೆದ ಎರಡು ವರ್ಷಗಳಿಂದ ಯಶಸ್ವಿಯಾಗಿ ಈ ಒಂದು ದಸರಾ ಉತ್ಸವದ ಒಂದು ಪ್ರಮುಖ ಆಕರ್ಷಣೀಯ ಭಾಗವಾಗಿ ನನ್ನೊಂದಿಗಿರುವಂಥ ಗೌರವಾನ್ವಿತ ಯತೀಶ್ ಕಿದಿಯೂರು ಇರ್ಬೋದು, ಅದೇ ರೀತಿ ನಿತ್ಯಾನಂದ್ ಅವರ ಒಂದು ಮುತುವರ್ಜಿಯಲ್ಲಿ ಯತೀಶ್ ಅಣ್ಣನವರ ಮಾರ್ಗದರ್ಶ ಮಾರ್ಗದರ್ಶನ, ಅದೇ ರೀತಿ ಯಶಸ್ವಿ ನಿರ್ವಹಣೆಯಲ್ಲಿ ನಮ್ಮ ಸಮಾಜದ ಕುಲರತ್ನ ಡಾಕ್ಟರ್ ನಾಡೋಜ ಜಿ ಶಂಕರ್ ಅವರ ಪರಿಕಲ್ಪನೆ ಮತ್ತು ನಮ್ಮ ಮಹಾಜನ್ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಗೌರವಾನ್ವಿತ ಜಯ ಸಿ ಕೋಟೆಯನ್ರವರ ನಾಯಕತ್ವದಲ್ಲಿ ಒಂದು ವಿಶೇಷ ರೀತಿಯಾಗಿ ವಸ್ತು ಪ್ರದರ್ಶನವನ್ನು ಕೂಡ ನಾವು ಎರಡನೇ ಬಾರಿ ಈ ಉಚ್ಚಿಲ ದಸರಾದಲ್ಲಿ ಯಶಸ್ವಿಯಾಗಿ ಹಮ್ಮಿಕೊಂಡಿದ್ದೇವೆ. ಅದರ ರೂವಾರಿಗಳು ಯತೀಶಣ್ಣ ನಮ್ಮೊಂದಿಗಿದ್ದಾರೆ. ತಾವು ಇಲ್ಲಿ ಗಮನಿಸಬಹುದು, ವಿಶೇಷವಾಗಿ ನಮ್ಮ ಪ್ರಾಕೃತಿಕ ದತ್ತವಾಗಿರ್ತಕ್ಕಂಥ ತೆಂಗಿನ ಮರದ ಸೋಗೆ ಅನ್ನೋ ಒಂದು ಬೃಹದಾಕಾರದ ನಮ್ಮ ಎಂಟ್ರೆನ್ಸನ್ನು ನಾವು ಏನು ಆ ವಸ್ತು ಪ್ರದರ್ಶನಕ್ಕೆ ಮಾಡಿದ್ವಿ. ಅದರ ಒಳಗೆ ಫಲಪುಷ್ಪ ಪ್ರದರ್ಶನಗಳಿರ್ಬೋದು, ವಿವಿಧ ಪುಸ್ತಕಗಳಿರ್ಬೋದು, ನಮ್ಮದು ಇಲ್ಲಿಯ ಒಂದು ತುಳುನಾಡಿನ ಆಚಾರ ವಿಚಾರಗಳಲ್ಲಿರುವಂಥ ಭೂತಾರಾಧನೆಗೆ ಬಳಸುವಂಥ ಪರಿಕರಗಳಿರ್ಬೋದು, ಭೂತಾರಾಧನೆಯ ಜನಾಂಗದವರು ಯಾವ ರೀತಿಯಾಗಿ ಅಲ್ಲಿ ಕೆಲಸ ಕಾರ್ಯಗಳನ್ನು ಚಟುವಟಿಕೆಯನ್ನು ಮಾಡ್ತಾರೆ ಅದರ ಒಂದು ಪ್ರದರ್ಶನ ಕೂಡ ಇಲ್ಲಿದೆ. ಅದಲ್ಲದೆ ಜನಜಾಗೃತಿ, ಜಿಲ್ಲಾಡಳಿತದಿಂದ ಜನಜಾಗೃತಿಯ ಕಾರ್ಯಕ್ರಮಗಳು, ಅದೇ ರೀತಿ ವಿಶೇಷ ಚೇತನರ ಕರಕುಶಲ ವಸ್ತುಗಳು ಇಲ್ಲಿದೆ. ಅದಲ್ಲದೆ ವಿಶೇಷ ಪ್ರಾಣಿಗಳ ಒಂದು ಪ್ರಾಣಿ ಪಕ್ಷಿಗಳ ಸಂಕುಲಗಳ ಪರಿಚಯ ಮತ್ತು ಮಾರಾಟ ಇದೆ. ಕುಲಕಸುಬುಗಳು, ಬುಟ್ಟಿ ಹೆಣೆಯುವಿಕೆ ಇರ್ಬೋದು, ಚಮ್ಮಾರ ಕೆಲಸ ಇರ್ಬೋದು, ಅದನ್ನು ಕೂಡ. ಅದಲ್ಲದೆ ಮರಳು ಆರ್ಟ್ಸನ್ನು ಭಾಳಷ್ಟು ಈ ದಸರಾದ ಲೋಗವನ್ನು ಅರ್ಥಪೂರ್ಣವಾಗಿ ರಚಿಸಿದ್ದಾರೆ. ಅದಲ್ಲದೆ ಹತ್ತು ಹಲವಾರು ವಿಶೇಷತೆಗಳು ಕೂಡ ಈ ವಸ್ತು ಪ್ರದರ್ಶನದಲ್ಲಿದೆ. ಅದಲ್ಲದೆ ವಿಶೇಷವಾಗಿ ಮೀನುಗಾರಿಕಾ ಇಲಾಖೆ ಸಹಯೋಗದೊಂದಿಗೆ ನಮ್ಮೆಲ್ಲ ಯಶಸ್ವಿ ಕಾರ್ಯಕರ್ತರು, ಅದೇ ರೀತಿ ದಸರಾದ ಈ ವಸ್ತು ಪ್ರದರ್ಶನದ ಉಸ್ತುವಾರಿಗಳಾಗಿರ್ತಕ್ಕಂಥ ಯತೀಶಣ್ಣನವರ ವಿಶೇಷ ಪ್ರಯತ್ನದಿಂದ ಸಮುದ್ರದ ಜೀವಂತ ಮೀನುಗಳನ್ನು ತಂದು ಒಂದು ಮೀನು ವಿವಿಧ ಜಾತಿಯ ಮೀನುಗಳ ಪ್ರದರ್ಶನ ಕೂಡ ನಡೀತದೆ. ಜೀವಂತವಾಗಿರುವಂಥ ಮೀನುಗಳು, ಹತ್ತು ಹಲವು ಬಗೆಯ ಸಾಕಾಣಿಕೆಯ ಮೀನುಗಳು ಕೂಡ ಇಲ್ಲಿ ನಮಗೆ ನೋಡಲಿಕ್ಕೆ ಸಿಗತ್ತೆ. ಈ ದಸರಾ ಉತ್ಸವದ ವಸ್ತು ಪ್ರದರ್ಶನ ಮಳಿಗೆಗೆ ತಾವೆಲ್ಲರೂ ಖಂಡಿತ ಬರಬೇಕು, ನಮ್ಮನ್ನು ಹರಸಬೇಕು. ವಿಶೇಷವಾಗಿ ತಾಯಿ ಮಹಾಲಕ್ಷ್ಮಿಯ ಪುಣ್ಯ ಕೃಪೆಗೆ ತಾವೆಲ್ಲರೂ ಪಾತ್ರರಾಗಬೇಕಲ್ಲಿ ನಮ್ಮಲ್ಲಿ ವಿನಂತಿಯನ್ನು ಮಾಡ್ತಾರೆ.
ಅತ್ಯಾಧುನಿಕ ಸುದ್ದಿ ಅಪ್ಡೇಟ್ಗಳು ಮತ್ತು ಮುಖ್ಯವಾದ ವಿಷಯಗಳನ್ನು ತಿಳಿಯಲು N P news YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ.